ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ದೀವಿ, ಇವತ್ತೇನು ಅಪ್ಡೇಟ್ಸ್ ಇತ್ತು, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ನೋಡಿ ಇಲ್ಲಿ ಅನಾಲಿಸಿಸ್ ಇಲ್ಲಿ ಕ್ಲೀನಾಗಿ ಓದ್ಕೋಬೋದು. ನಾವು ಫ್ರೈಡೇ ತಂಬ್ಲೇನಲ್ಲಿ ಏನು ಬರ್ಕೊಂಡಿದ್ದೀವಿ ಅಂತ ಇಲ್ಲಿ ಕಾಣ್ತಾ ಇದೆಯಲ್ಲ, ನಿಫ್ಟಿ ಇನ್ಸೈಡ್ ಕ್ಯಾಂಡಲ್ ಹೆಡ್ಡಿಂಗಲ್ಲಿ ಬರ್ಕೊಂಡಿದ್ದೀನಿ, ನಿಫ್ಟಿ ಇನ್ಸೈಡ್ ಕ್ಯಾಂಡಲ್ ಅಂತ. ಓಕೆ, ತಂಬ್ಲೇನ್ ಹಾಕಿದ್ದೀನಿ ಕೂಡ, ಅದ್ರ ಬಗ್ಗೆ ವೀಡಿಯೋ ಮಾಡಿದ್ದೀವಿ ನಾವು ಫ್ರೈಡೇ. ಈಗ ಇನ್ಸೈಡ್ ಕ್ಯಾಂಡಲ್ಗೆ ಹೋಗಿ ಡೇ ಚಾರ್ಟ್ಗೆ ಹೋಗಿ ಇವತ್ತು ನಿಫ್ಟಿ ಇಲ್ಲಿ ಕಾಣ್ತಾ ಇದೆಯಲ್ಲ, ನಿಫ್ಟಿ ಇಲ್ಲಿ ನೋಡಿ, ಇನ್ಸೈಡ್ ಕ್ಯಾಂಡಲ್ ಬಂದಿದೆಯಾ ಇಲ್ಲ ನೋಡಿ. ಓಕೆ, ಇದು ಬರುತ್ತೆ ಅಂತ 2 ಡೇಸ್ ಮುಂಚೆನೇ ಅನಾಲಿಸಿಸ್ ಮಾಡಿದ್ವಿ, ಅದರಲ್ಲಿ ಹೇಳಿದ್ವಿ. ಬಂದಿದೆಯಾ ಇಲ್ಲ ಒಂದ್ಸಲಿ ಚೆಕ್ ಮಾಡಿ. Point number 1. Point number 2, ನೀವು ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡಿ. ಇವಾಗ ನಾನು ರೆಕಾರ್ಡ್ ಮಾಡ್ತಾ ಇರೋದು ಲೇಟ್ ಆಗೋಗಿದೆ. Monday market gap up open ಆಗುತ್ತೆ ಅಂತ ಹೇಳಿದ್ದೆ. ಓಕೆ, ಇವತ್ತು ಗ್ಯಾಪ್ ಅಪ್ ಓಪನ್ ಆಗಿದೆಯಾ ಇಲ್ವಾ ನೋಡಿ. Point number 2. Point number 3 ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ಓದ್ಕೋಬೋದು ನೀವು. ಪಾಯಿಂಟ್ ನಂಬರ್ 3 6:40 ಬೆಳಿಗ್ಗೆ ಕೊಟ್ಟಿರೋದು. ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE ತಗೊಳ್ಳಿ. ಓಕೆ, ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE ತೊಗೊಂಡು ಕುತ್ಕೊಳ್ಳಿ. ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE ತೊಗೊಂಡ್ರೆ ಏನಾಗಿದೆ ನೋಡ್ಕೊಳ್ಳಿ. ಅದಾದಮೇಲೆ ಪಾಯಿಂಟ್ ನಂಬರ್ 3. ಪಾಯಿಂಟ್ ನಂಬರ್ 4 ಇನ್ನೊಂದು ಹೇಳ್ತೀನಿ. ಮಾರ್ಕೆಟ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಓಕೆ 9:05ಗೆ ಕಾಲ್ ಕೊಟ್ಟಿದ್ದೀನಿ PE. ಈ ಕಾಲ್ ತುಂಬ ಡಿಫ್ರೆಂಟ್ ಆಗಿರ್ತದೆ, ನಿಮ್ಗೆ ಅರ್ಥ ಆಗುತ್ತೋ ಅರ್ಥ ಆಗಲ್ವೋ. ಈ ಪ್ರೈಸ್ ಇಲ್ಲಿತ್ತು 480 ಇತ್ತು ಪ್ರೈಸ್, ನಾನು ಆ ಕಾಲ್ ಕೊಟ್ಟಿರೋದು 380ಗೆ. ಓಕೆ, ಅದು ಆ ಥರ ಹೆಂಗಾಗುತ್ತೆ ಅಂದರೆ ಅದು ಆ ಥರನೇ ಆಗುತ್ತೆ ಕೂಡ, ನೀವು ನೋಡ್ಕೊಳ್ಳಿ. ಓಕೆ, ಇದಾದಮೇಲೆ ಗ್ಯಾಪ್ ಅಪ್ ಓಪನ್ ಆಗುತ್ತೆ ಅಂತ ಹೇಳಿದ್ವಿ, ಗ್ಯಾಪ್ ಅಪ್ ಓಪನ್ ಆಯಿತು. ಇಲ್ಲಿ ನೋಡ್ಕೋಬೋದು ನೀವು, 250 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ. ಇದು ನಾವು ಫ್ರೈಡೇನೇ ಹೇಳಿದ್ವಿ ಗ್ಯಾಪ್ ಅಪ್ ಆಗುತ್ತೆ ಅಂತ. ಇಲ್ಲಿ ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE ತಗೊಳಕ್ಕೆ ಹೇಳಿದ್ವಿ ನೋಡಿ. ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE ತೊಗೊಂಡ್ರೆ ಮಾರ್ಕೆಟ್ ಫಾಲ್ ಆಗ್ತಾ ಇದೆಯಾ ಚೆಕ್ ಮಾಡ್ಕೊಂಡು, ಫಾಲ್ ಆಗ್ತಾ ಇದೆಯಲ್ಲ ನೋಡಿ. ಇಲ್ಲಿ ನೋಡ್ಕೊಳ್ಳಿ, 9:16 ಅಲ್ಲಿ PE ಕಾಲ್ ಕೊಟ್ಟಿದ್ವಲ್ಲ 380 ಅಂತ ನೋಡಿ, ಪರ್ಫೆಕ್ಟ್ 380ಗೆ ಬೈ ಆಗಿದೆ ನೋಡಿ. ಇದು ಟಾರ್ಗೆಟ್ಗೆ ಬುಕ್ ಮಾಡಿದ್ದಾರೆ, 3000 ರುಪೀಸ್ ಪ್ರಾಫಿಟ್ ಬಂದಿದೆ ಜಸ್ಟ್ 1 ಮಿನಿಟಲ್ಲಿ. ಓಕೆ, ಮಾರ್ಕೆಟ್ 9:15ಕ್ಕೆ ಓಪನ್ ಆಗುತ್ತೆ, ಇದು 9:16 ಸ್ಕ್ರೀನ್ಶಾಟ್. ಓಕೆ, 1 ಮಿನಿಟಲ್ಲಿ ನಾನು ಹೇಳಿದ ಪ್ರೈಸ್ಗೆ ಮಾರ್ಕೆಟ್ ಬಂದು ಎಂಟ್ರಿ ತೊಗೊಂಡು ಟಾರ್ಗೆಟ್ ಕೊಟ್ಟು ಹೋಗಿದೆ. ಇಲ್ಲಿ ನೋಡ್ಕೋಬೋದು ನೀವು. ಓಕೆ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಅದಾದಮೇಲೆ ಇನ್ನೊಂದು ಅಪ್ಡೇಟ್ ಮಾಡಿದ್ದೆ, ಪಾಯಿಂಟ್ ನಂಬರ್ 4. ಇಲ್ಲಿ ನೋಡಿ ನೀವು ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ. ಈ ಚಾರ್ಟ್ ಹಾಕ್ಬಿಟ್ಟು PE ಕಡೆ ಮಾಡೋರು 50% ಕ್ವಾಂಟಿಟಿಯಲ್ಲಿ ಮಾಡಿ, ಸಿ ಕಡೆ ಮಾಡೋರು ಫುಲ್ಲಾಗಿ ಮಾಡ್ಕೊಳ್ಳಿ, ಇಷ್ಟೇ ಬರುತ್ತೆ ಅಂತ ಬರ್ಕೊಟ್ಟಿದ್ದೆ ಕ್ಯಾಂಡಲ್. ಇಲ್ಲಿ ನೋಡ್ಕೋಬೋದು ನೀವು ರೆಡ್ ಕ್ಯಾಂಡಲ್. ನೆಕ್ಸ್ಟ್ ಏನಾಗಿದೆ ನೋಡಿ, ಸೇಮ್ ಕ್ಯಾಂಡಲ್ ಬಂದಿದೆಯಾ ಇಲ್ಲ ನೋಡಿ, ಚೆಕ್ ಮಾಡ್ಕೊಳ್ಳಿ. ಇದು ಬರುತ್ತೆ ಅಂತ ಬರ್ಕೊಟ್ಟಿದ್ದೆ, ಬಂದಿದೆಯಾ ಇಲ್ಲ ನೋಡ್ಕೊಳ್ಳಿ. ಅದಾದಮೇಲೆ PE ಕಡೆ 50% ಕ್ವಾಂಟಿಟಿಯಲ್ಲಿ ಮಾಡಿ ಅಂತ ಹೇಳಿದ್ದೆ. ಚಾರ್ಟಲ್ಲಿ ನೋಡಿ 50%ಗಿಂತ ಜಾಸ್ತಿ ಬಂದಿದ್ರೆ ನನಗೆ ಹೇಳಿ, ಯಾವ ಜಾಸ್ತಿ ಪ್ರಾಫಿಟ್ ಬಂದುಬಿಟ್ಟಿದೆ ಅಂತ.
ಬ್ಯಾಂಕ್ ನಿಫ್ಟಿ ಇದು ನೋಡಿ, ಆ ಚಾರ್ಟ್ 50%ಗಿಂತ ಜಾಸ್ತಿ ಬಂದಿದೆ ಎಲ್ಲ ನೋಡಿ, ಫಾಲೇ ಆಗಿಲ್ಲ, ಅಲ್ಲೇ ಇದೆ. ಈ ಥರ ಇರುತ್ತಂತಾನೆ ನಿಮ್ಮ ಕ್ವಾಂಟಿಟಿಯಲ್ಲಿ 50%ಅಲ್ಲಿ ಮಾತ್ರ ಮಾಡಿ ಅಂತ ಹೇಳಿದ್ದು. ಓಕೆ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ, ನೋಡ್ಕೋಬೋದು ನೀವು. ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ. ಗ್ಯಾಪ್ ಇನ್ಸೈಡ್ ಕ್ಯಾಂಡಲ್ ಅಂದರೆ ಇನ್ಸೈಡ್ ಕ್ಯಾಂಡಲೇ ಬಂದಿದೆ. Point number 1. First candle ಎಲ್ಲಿ ಪಿ ತಗೊಳ್ಳಿ ಅಂದರೆ ಪಿ ತೊಗೊಂಡಿದ್ದಾರೆ, ಫಾಲ್ ಬಿಫೋರ್ ಮಾರ್ಕೆಟ್ ಬೆಳಿಗ್ಗೆ 6 ಗಂಟೆಗೆ ಹೇಳಿರೋದು ಫಾಲ್ ಆಗಿದೆ. Point number 2, before market call ಕೊಟ್ಟಿದ್ದೆ, ಅದು ಡಿಫ್ರೆಂಟಾಗಿ 480 ಪ್ರೈಸ್ 380 ಕೊಟ್ಟಿದ್ದೆ, ಅಲ್ಲಿಗೆ ಬಂದು ತೊಗೊಂಡೋಗಿದೆ. Point number 4, trend line ಬೇಕಾದರೆ 50%ಅಲ್ಲೇ ಮಾಡಿ ಫಾಲ್ ಆಗಲ್ಲ ಅಂತ ಹೇಳಿದ್ದೆ, ನೋಡ್ಕೊಂಡ್ರಲ್ಲ ಫಾಲ್ ಆಗಿಲ್ಲ. ಇಷ್ಟು ಪರ್ಫೆಕ್ಟಾಗಿ ಮಾಡಿದ್ದೀವಿ, ಪಿನ್ ಟು ಪಿನ್ ವರ್ಕ್ ಆಗಿದೆ. ಪ್ಲಸ್ ಕಾಲ್ಸ್ ಕೂಡ ಏನು ಕೊಟ್ಟಿದ್ದೀವಿ ನೋಡಿ, ಇದೆಲ್ಲ ಕಾಲ್ಸ್ ನೋಡ್ಕೊಳ್ಳಿ ನೀವು, ಈ ಕಾಲ್ಸ್ ನೋಡ್ಕೊಳ್ಳಿ, ಟಾರ್ಗೆಟ್ಗೆ ಬಂದಿದ್ದಾವೆ. ಇಲ್ಲಿ ನೋಡಿ ನೀವು ಟಾರ್ಗೆಟ್ ಡನ್ ಅಂತ ಮೆಸೇಜ್ ಬಂದಮೇಲೆ ಇಲ್ಲೊಂದು ನೋಡ್ಕೊಳ್ಳಿ, ಟಾರ್ಗೆಟ್ ಡನ್ ಅಂತ ಮೆಸೇಜ್ ಬಂದಮೇಲೆ ಎಕ್ಸಿಟ್ ಆಗೋದು ಆರ್ TSL ಮಾಡೋದು ನಿಮ್ಮ ಓನ್ ಅದು. ಓಕೆ, ನಮ್ಮ ವರ್ಕ್ ಏನಂದರೆ ಎಂಟ್ರಿ ಕೊಟ್ಟ ಮೇಲೆ ಟಾರ್ಗೆಟ್ ಬಂದಮೇಲೆ ಟಾರ್ಗೆಟ್ವರೆಗೂ ಈ ಥರ ಸ್ಟಿಕ್ಕರ್ಸ್ ಹಾಕೊಂಬಂದು ಟಾರ್ಗೆಟ್ ಡನ್ ಅಂತ ಮೆಸೇಜ್ ಆದಮೇಲೆ ಎಕ್ಸಿಟ್ ಆಗೋದು, ಬುಕ್ ಮಾಡ್ಕೊಳ್ಳೋದು, TSL ಮಾಡೋದು ಎಲ್ಲ ನಿಮ್ಮ ನಿಮ್ಮ ಇಷ್ಟ. ನಾನು ಮಾಡಿಲ್ಲ, ನಾನು ಬ್ಯುಸಿ ಇದ್ದೆ, ಮತ್ತೆ ರಿಟರ್ನ್ ಬಂದುಬಿಡ್ತು ಅಂದರೆ ಮಾರ್ಕೆಟ್ ಯಾರಿಗೋಸ್ಕರ ವೆಯ್ಟ್ ಮಾಡಲ್ಲ, ಅದು ಬಂದಾಗ ತೊಗೋಬೇಕು, ಇಲ್ಲಾಂದರೆ ನೀವು TSL ಮಾಡಬೇಕು. TSL ಗೊತ್ತಿಲ್ಲ ಸರ್ ಅಂದರೆ ಇಲ್ಲಿ ಇನ್ನೊಂದ್ಸಲ ಹೇಳ್ತೀನಿ ನೋಡ್ಕೊಳ್ಳಿ. TSL ಅಂದರೆ ಟ್ರೈಲಿಂಗ್ ಸ್ಟಾಪ್ ಲಾಸ್. ಓಕೆ, ನೀವು 380 ಎಂಟ್ರಿ ತೊಗೊಂಡು 360ಗೆ SL ಇಟ್ಟಿರ್ತೀವಿ, 20 ಪಾಯಿಂಟ್ಸ್ ಅಷ್ಟೇ ಇಟ್ಟಿರ್ತೀವಿ. ಅದಕ್ಕೆ ಮೇಲೆ ನೀವು 150 ಪಾಯಿಂಟ್ 200 ಪಾಯಿಂಟ್ ಕೊಟ್ಕೊಂಡ್ರೆ ಅವೆಲ್ಲ ನಿಮ್ಮ ನಿಮ್ಮ ರಿಸ್ಕು, ನಾವೇನು ಮಾತಾಡೋಕ್ಕಾಗಲ್ಲ ಅದ್ರ ಬಗ್ಗೆ. 20 ಪಾಯಿಂಟ್ಸ್ ಇಟ್ಟಿರ್ತೀವಿ ಅಷ್ಟೇ. 380ಯಿಂದ 420 ಫಸ್ಟ್ ಟಾರ್ಗೆಟ್ ಬಂದಾಗ ನಿಮ್ಮ ಎಂಟ್ರಿ ಪ್ಲೇಸ್ಗೆ SL shift ಆಗಬೇಕು, 460 ಬಂದಾಗ ನೀವು ಬುಕ್ ಮಾಡ್ಕೋಬೇಕು. ಇದು TSL ಮಾಡೋ ವಿಧಾನ. ಇದು ಮಾಡೋಕ್ಕೆ ಬಂದಿಲ್ಲ ಅಂದರೆ ಪ್ರಾಫಿಟ್ ಉಳಿಸ್ಕೊಳ್ಳೋಕೆ ಬರಲ್ಲ ನಿಮ್ಮ ಕೈಯಲ್ಲಿ. ಯಾಕೆ ಅಂದರೆ SL ಅಂದರೆ ಗೊತ್ತಲ್ಲ, ಸ್ಟಾಪ್ ಲಾಸ್. ಇದು ಮಾಡಿ, ಇದು ನೀವು ಮೇಂಟೈನ್ ಮಾಡಿಲ್ಲ, ಇದು ಇಟ್ಕೊಂಡಿಲ್ಲ ಪರ್ಫೆಕ್ಟ್ SL ಅಂದರೆ ನಿಮ್ಮ ಕ್ಯಾಪಿಟಲ್ ಇರಲ್ಲ. ಇದು first rule. Second rule, TSL ಮಾಡಿಲ್ಲ ಪರ್ಫೆಕ್ಟಾಗಿ ಅಂದರೆ ನಿಮ್ಮ ಪ್ರಾಫಿಟ್ ಇರಲ್ಲ. ಓಕೆ, SL ಇಲ್ಲ ಅಂದರೆ ನಿಮ್ಮ ಕ್ಯಾಪಿಟಲ್ಲೇ ಉಳಿಯಲ್ಲ, TSL ಮಾಡಿಲ್ಲ ಅಂದರೆ ನಿಮ್ಮ ಪ್ರಾಫಿಟ್ ಉಳಿಯಲ್ಲ. ಇವೆರಡೂ ಇಲ್ಲದ್ರೆ ನೀವು ಮಾರ್ಕೆಟಲ್ಲಿ ಟ್ರೇಡ್ ಮಾಡೋಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ. ಅದು ಯಾವ ಗ್ರೂಪಲ್ಲಿ ಯಾರೇ ಟ್ರೇಡ್ ಮಾಡ್ತಾ ಇರಲಿ, ಟಾರ್ಗೆಟ್ ಇಟ್ಟಂತ ಬಂದಮೇಲೆ ಎಕ್ಸಿಟ್ ಆಗೋದು ಬಿಡೋದು ನಿಮ್ಮ ನಿಮ್ಮ ರಿಸ್ಕು, ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ಟ್ರೇಡ್. ಟಾರ್ಗೆಟ್ ಡನ್ ಅಂತ ಬಂದಮೇಲೆ TSL or exit your wish. Okay, ಮರಿಬೇಡಿ ಇದನ್ನು. ಓಕೆ, ಇದಾಗೋಯ್ತು ಇವತ್ತು. ನಾಳೆ ಏನು ಮಾಡೋಣ?
ನಾಳೆ ತುಂಬ ಸಿಂಪಲ್ ಇರುತ್ತೆ ನೋಡ್ಕೊಳ್ಳಿ. ಇವಾಗಲೇ ವೀಡಿಯೋ ಲೇಟಾಗೋಗಿದೆ, ಮತ್ತು ಅದನ್ನೆಲ್ಲ ಪ್ಲೇ ಮಾಡಿಕೊಂಡು ಶೋ ತೋರಿಸಿದ್ರೆ ಜಾಸ್ತಿ ಲೇಟಾಗೋಗ್ತದೆ. ಇಲ್ಲಿ ನೋಡ್ಕೊಳ್ಳಿ, ನಾಳೆ ಮಾರ್ಕೆಟ್ ಫ್ಲಾಟ್ ಆದರೂ ಓಪನ್ ಆಗಲಿ, ಗ್ಯಾಪ್ ಅಪ್ ಆದರೂ ಓಪನ್ ಆಗಲಿ. ಆಮೇಲೆ ಇನ್ನೊಂದು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಬಂದು ನೆನಪಾಯಿತು, ನಾವು ಯಾವುದೇ ರೀತಿ ಬಿಗಿನರ್ಸ್ಗೆ BTSTನ ರೆಕಮೆಂಡ್ ಮಾಡಲ್ಲ. ಓಕೆ, ನನ್ನ ಗ್ರೂಪಲ್ಲಿ 6 ಮಂತ್ಸಿಂದ ಟ್ರೈನ್ ಆಗ್ತಾರೋ ಕೂಡ ನಾನು ಕೊಡಲ್ಲ. ತುಂಬ ಸೀನಿಯರ್ಸ್ಗೆ ಮಾತ್ರ BTST ಹೇಳೋದು ಬಿಟ್ಟರೆ ಬಿಗಿನರ್ಸ್ಗೆ ನಾವು BTST ಕೊಡಲ್ಲ. ನಮ್ಮನ್ನು ಕೇಳಲೂಬೇಡಿ, ನಾವು ಹೇಳೋದು ಕೂಡ ಇಲ್ಲ ಅದ್ರ ಬಗ್ಗೆ. ಓಕೆ, ತುಂಬ ಕ್ಲಿಯರಾಗಿ ಹೇಳ್ಬೇಕಂದ್ರೆ ನನಗೆ ಗೊತ್ತಿಲ್ಲ. ಓಕೆ, ಇದು ಬೆಸ್ಟ್ ಆನ್ಸರ್. ಇದು ಪರ್ಫೆಕ್ಟಾಗಿ ಎಷ್ಟು ಪಾಯಿಂಟ್ ಗ್ಯಾಪ್ ಅಪ್ ಅಂದರೆ ಅಷ್ಟೇ ಪಾಯಿಂಟ್ ಗ್ಯಾಪ್ ಅಪ್ ಆಗುತ್ತೆ. ನಾನು ಹೇಳ್ತೀನಿ ಕೂಡ, I know, but ನಾನು ಯಾರಿಗೂ ರೆಕಮೆಂಡ್ ಮಾಡಲ್ಲ. ನೀವು ನನ್ನನ್ನು ಕೇಳಿದ್ರೆ ನನ್ನ ಆನ್ಸರ್ ನನಗೆ ಗೊತ್ತಿಲ್ಲ. ಓಕೆ, ನೋಡ್ಕೊಳ್ಳಿ. ಇದು ನಾಳೆ ಏನು ಮಾಡಬೇಕಂದ್ರೆ ಈ ಟ್ರೆಂಡ್ ಲೈನ್ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಹೈ ಕ್ರಾಸ್ ಆಗುವಾಗ ಬೈ ಮಾಡಬೇಡಿ, ಕ್ಲಿಯರ್ ಬೈ ಮಾಡಬೇಡಿ. ಸ್ವಲ್ಪ ಮೇಲೆ ಹೋಗಿ ಮತ್ತೆ ರೀಟ್ರೆಸ್ ಆಗುತ್ತೆ. ಇಲ್ಲಿ ಬಂದಾಗ ನೀವು ರಿಜೆಕ್ಷನ್ ನೋಡ್ಕೊಂಡು ಬೈ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ಈ momentum complete. First target 49,600, second target ಇದು ನೋಡ್ಕೊಂಡು ಮಾಡಿ. ಇದು ಹೇಳಿದಿರಲ್ಲ ನಾವು ಕೂತಿರ್ತೀವಿ ಅಂದರೆ ಹಂಗಾಗಲ್ಲ, TSL ಮಾಡ್ತಾ ಹೋಗಬೇಕು. ಇದು ನೋಡ್ಕೊಂಡು ಮಾಡಿ. ಇದು ಬ್ಯಾಂಕ್ ನಿಫ್ಟಿ ಕಂಪ್ಲೀಟ್ ಬೈ ಕಡೆ ಇದೆ ನನ್ನ ವ್ಯೂ. ಸೆಲ್ ಮಾಡಬೇಕಂದ್ರೆ ಇದ್ರ ಕೆಳಗಡೆ ಬರಬೇಕು, ಅದು ನಾನು ಲೈವಲ್ಲಿ ನೋಡ್ಕೊಳ್ತೀನಿ. ಓಕೆ, ನಿಮ್ಮ ನಿಮ್ಮ ಅನಾಲಿಸಿಸ್ ಕೂಡ ಫಾಲೋ ಮಾಡಿ, ಯಾಕಂದರೆ ಇದು educational purpose only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ತುಂಬ ಸ್ಪೀಡಾಗಿ ಮಾತಾಡ್ತಾ ಇದ್ದೀನಲ್ವ, ಟೈಮ್ ಆಗೋಗಿದೆ. ಯಾಕಂದರೆ ಈಗ ಮತ್ತೆ ನಾನು 6:45ಗೆ ಮತ್ತೆ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಆ ಕ್ಲಾಸ್ ಕೂಡ ನಾನು 6:30ಗೆ ಹೇಳಿದ್ದೆ, ಈ ವಿಡಿಯೋಯಿಂದ ಲೇಟ್ ಆಗೋಗಿ ಮತ್ತೆ 6:45 ಪೋಸ್ಟ್ಪೋನ್ ಮಾಡಿದ್ದೀನಿ. ಅದರಿಂದ ಜೋರು ಜೋರಾಗಿ ಮಾತಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಬಂದರೆ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಇದು ನಿಫ್ಟಿ ಈ ಟ್ರೆಂಡ್ ಲೈನ್ ಮೇಲೆ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಹೈ ಕ್ರಾಸ್ ಆಗುವಾಗ ರೀಟ್ರೆಸ್ ಮಾಡುತ್ತೆ ಮತ್ತೆ ಟ್ರೆಂಡ್ ಲೈನ್ಗೆ. ಇಲ್ಲಿಂದ ಬೈ ಪ್ಲಾನ್ ಮಾಡಿ. ಈ ಸ್ಪೇಸ್ ಏನಿದೆ, ಈ ಸ್ಪೇಸ್ಗೋಸ್ಕರ ನೀವು ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿ ಬೈ ಕಡೆ ಇರ್ಬೋದು. ಸೆಲ್ಲಿಂಗ್ ಇದ್ರ ಕೆಳಗಡೆ ಬಂದರೆ ನಾನು ಸೆಲ್ಲಿಂಗ್ ಹೇಳ್ತೀನಿ. ಈ ಝೋನಲ್ಲಿ ಮಾತ್ರ ಯಾವುದೇ ರೀತಿಯ ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಕೆಳಗಡೆ ಬಂದರೆ ಸೆಲ್ಲಿಂಗ್ ನಾನು ಹೇಳ್ತೀನಿ, 50% ಕ್ವಾಂಟಿಟಿ. ಇದ್ರ ಮೇಲೆ ನೀವು ಬೈ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು Nifty. Okay, fin Nifty trend line ನೋಡ್ಕೊಳ್ಳಿ. ಇದ್ರ ಮೇಲೆ ಬಂದರೆ ನೀವು ಮಾರ್ನಿಂಗೇ ನೋ ಡೌಟ್ ಮಾರ್ನಿಂಗೇ 0 to hero trade ಮಾಡ್ತೀರಲ್ಲ, ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೋಡಿ. ಈ ಝೋನಲ್ಲಿ ಓಪನ್ ಆಗಬೇಕು ಮಾರ್ಕೆಟ್. ಇದು ಓಪನ್ ಆದರೆ ಮಾತ್ರ ಈ ಕಾಲ್ ಆಕ್ಟಿವ್ ಆಗೋದು. ಎಲ್ಲಂದ್ರೆ ಎಲ್ಲ ಮಾಡ್ಕೊಳ್ತೀನಿ ಅಂದರೆ ಅದು your own. Flat open ಆಗಬೇಕು ಮಾರ್ಕೆಟ್, ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಬೇಕು. ಓಪನ್ ಆಗಿ ಫಸ್ಟ್ 15 ಮಿನಿಟ್ಸ್ ಕಂಡು ಈ ಟ್ರೆಂಡ್ ಲೈನ್ ಮೇಲೆ ಬಂದು ಕ್ಲೋಸ್ ಆಗಬೇಕು. ಕ್ಲೋಸ್ ಆದಾಗ 9:30ಗೆ ನೀವು ಮಾರ್ನಿಂಗ್ಗೆ 0 to hero by ಮಾಡ್ಕೋಬೋದು. ಇಲ್ಲಿಂದ ಔಟ್ ಆಫ್ the money ತಗೊಂಡು ಸಿ ಕಡೆ ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ಇದು ಈ ಸ್ಪೇಸ್ಗೆ ನೀವು ಮಾಡ್ಕೋಬೋದು. ಓಕೆ, ಇದ್ರ ಫಸ್ಟ್ ಟಾರ್ಗೆಟ್ ಇಲ್ಲಿರುತ್ತೆ 21,900. ಸೆಕೆಂಡ್ ಟಾರ್ಗೆಟ್ ಇದು ಸ್ವಲ್ಪ ತಾಲ್ಟಾಗಿ ಬ್ರೇಕ್ ಆದರೆ ಇಲ್ಲಿವರೆಗೂ ರೀಚ್ ಆಗೋ ಚಾನ್ಸಸ್ ಇದೆ ಸೆಕೆಂಡ್ ಹಾಫಲ್ಲಿ. ಓಕೆ, ಇದನ್ನು ಮಾಡ್ಕೊಳ್ಳಿ.
ಇದು ಫಿನ್ ನಿಫ್ಟಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Telegram join ಆಗೋರು ಯೂಟ್ಯೂಬಲ್ಲಿ ಹೆಂಗೋ ನೀವು ಜಾಯ್ನ್ ಟೆಲಿಗ್ರಾಮ್ ಬರ್ತಾ ಇದ್ರೆ ಅಲ್ಲಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬನ್ನಿ. ಯಾಕಂದರೆ ಎಷ್ಟೋ ಜನ ನಮ್ಮ ಟೆಲಿಗ್ರಾಮಲ್ಲಿರೋರು ಯೂಟ್ಯೂಬ್ ಸಬ್ಸ್ಕ್ರೈಬೇ ಮಾಡಿಲ್ಲ ಅಲ್ಲಿ. ಓಕೆ, ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗೋರು ಮಾತ್ರ. ಓಕೆ, ಬೇರೆಯವ್ರಿಗೆಲ್ಲ ನಾವು ಕೇಳಲ್ಲ. ಇಂಟ್ರೆಸ್ಟ್ ಇರೋ ಪೀಪಲ್ಸ್ ನಮ್ಗೆ ಯಾರು ಬರ್ತಾರೆ ಅವ್ರು ಮಾತ್ರ ಮಾಡಿಬಿಟ್ಟು ಬನ್ನಿ. Okay, thank you everyone. ತುಂಬ ಸ್ಪೀಡ್ ಇರ್ತದೆ ವಾಯ್ಸ್ ಮಾತಾಡಿರೋದು, ಯಾಕಂದರೆ ನನಗೀಗ ನೋಡಿ 6:42 ಆಗೋಯ್ತು. 6:45ಗೆ ಲಿಂಕ್ ಕಳಿಸ್ಬೇಕು, ಎಲ್ಲರೂ ವೇಟಿಂಗಲ್ಲಿದ್ದಾರೆ. ಅದರಿಂದ ಸ್ವಲ್ಪ ಜೋರು ಜೋರಾಗಿ ಮಾತಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಬಂದರೆ ಕೇಳಿ. Okay, thank you.